Hi hello friends, welcome back to Jai Maruti Creations. Big ಬಾಸ್ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಅಪ್ಡೇಟ್ಗಳು ಸಿಗ್ತಾ ಇದ್ದಾವೆ. ಮೊದಲನೇ ಅಪ್ಡೇಟ್ ಬಂದು, ಈ ವಾರದ ಕಳಪೆ ಬಿಗ್ ಬಾಸ್ ಮನೆ ಒಳಗಡೆ ಯಾವ ಸ್ಪರ್ಧೆಗೆ ಸಿಕ್ಕಿದೆ ಅಂದರೆ, ಈ ವಾರದ ಕಳಪೆ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳು ಕೊಟ್ಟಿದ್ದಾರೆ ಅಂತ ಹೇಳಬಹುದು. ಯಾವ ರೀಸನ್ ಇಟ್ಕೊಂಡು ಈ ವಾರದ ಕಳಪೆನ ಅಶ್ವಿನಿ ಗೌಡ ಅವರಿಗೆ ಮನೆ ಒಳಗಿರುವ ಸ್ಪರ್ಧಿಗಳು ಕೊಟ್ಟಿರಬಹುದು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಈ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಹೇಳೋದಾದರೆ, ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ವಾರದ ಕ್ಯಾಪ್ಟನ್ ಆಗಿರೋದು ಅಭಿ ಅವರು. ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದರು. ಆ ಪ್ರೋಮೋದಲ್ಲೂ ನೀವು ನೋಡಬಹುದು, ಅಭಿ ಅವರು ಟಾಸ್ಕ್ನ ಕಂಪ್ಲೀಟ್ ಮಾಡಿ ಬೆಲ್ ಹೊಡೆಯೋದನ್ನ ಹೈಲೈಟ್ ಮಾಡಿ ತೋರಿಸಿದ್ರು ಆ ಪ್ರೋಮೋದಲ್ಲಿ. ಆಗಲೇ ನನಗೆ ಒಂದು ಸ್ವಲ್ಪ ಡೌಟ್ ಬಂದಿತ್ತು, ಈ ವಾರದ ಕ್ಯಾಪ್ಟನ್ ಅಭಿ ಅವರು ಆಗಿರಬಹುದು ಅಂತ. ಈಗ ನಮಗೆ ಸಿಕ್ಕಿರುವ ಮಾಹಿತಿಯಲ್ಲಿ ಅದು ಕನ್ಫರ್ಮ್ ಆಗಿದೆ ಅಂತ ಹೇಳಬಹುದು. ಈ ವಾರದ ಕ್ಯಾಪ್ಟನ್ನು ಅಭಿ ಅವರಾಗಿದ್ದಾರೆ. ಇನ್ನು ಈ ವಾರದ ಉತ್ತಮ ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದ್ರೆ, ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ವಾರದ ಉತ್ತಮ ರಾಶಿಕಾ ಅವರಿಗೆ ಸಿಕ್ಕಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ನಿಜವಾಗ್ಲೂ ಈ ವಾರದ ಎಲ್ಲ ಟಾಸ್ಕ್ಗಳಲ್ಲೂ ಕೂಡ ರಾಶಿಕಾ ಅವರು ಚೆನ್ನಾಗಿ ಆಡಿದ್ರು, ಒಳ್ಳೆ ಪರ್ಫಾರ್ಮೆನ್ಸೇ ಕೊಟ್ಟಿದ್ರು. ಹಾಗಾಗಿ ಈ ವಾರ ಉತ್ತಮ ಅವರಿಗೆ ಸಿಗಬೇಕಾಗಿತ್ತು, ಸಿಕ್ಕಿದೆ ಅನ್ನೋದು ನನ್ನ ಅನಿಸಿಕೆ. ಫ್ರೆಂಡ್ಸ್, ಈ ವಾರದ ಉತ್ತಮ ನಿಮ್ಮ ಪ್ರಕಾರ ಯಾರು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.